Hello friends, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my YouTube channel. So friends, ಇವತ್ತು ಒಂದು ಹೊಸ ಅಪ್ಡೇಟ್ ಒಂದಿಗೆ ಬಂದಿದ್ದೀನಿ. ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಒಂದು PM Kisan ಯೋಜನೆ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ. ಅದೇನು ಅಂತಂದರೆ ಫ್ರೆಂಡ್ಸ್, ಈ PM Kisan ಯೋಜನೆ 20ನೇ ಕಂತು ಯಾರ್ಯಾರಿಗೆ ಬಿಡುಗಡೆ ಆಗಿದೆ ಮತ್ತು 19ನೇ ಕಂತು ಕೂಡ ಕೆಲವೊಬ್ಬರಿಗೆ ಬಿಡುಗಡೆ ಆಗಿಲ್ಲ ಮತ್ತು ಕೆಲವೊಂದಿಷ್ಟು ರೈತರಿಗೆ 4000 ಹಣ ಜಮಾ ಆಗ್ತಾ ಇದೆ, ಇನ್ನು ಕೆಲವೊಂದಿಷ್ಟು ರೈತರಿಗೆ 2000 ಹಣ ಜಮಾ ಆಗ್ತಾ ಇದೆ ಅಂತಲೂ ಕೆಲವರು ಕೇಳ್ತಾ ಇದ್ದಾರೆ. ಇನ್ನೂ ಒಂದು ವಿಷಯ ಏನಂತಂದರೆ, ಕೆಲವೊಬ್ಬರಿಗೆ ಹಣನೇ ಜಮಾ ಆಗಿಲ್ಲ, ಅಂದರೆ 19ನೇ ಕಂತು ಕೂಡ ಜಮಾ ಆಗಿಲ್ಲ, 20ನೇ ಕಂತು ಕೂಡ ಜಮಾ ಆಗಿಲ್ಲ. ಅದು ಯಾಕೆ ಅಂತಲೂ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಅಪ್ಡೇಟ್ನ ತಿಳ್ಕೊಳ್ಳೋಣ. ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ PM Kisan ಯೋಜನೆ 20ನೇ ಕಂತು ಇನ್ನೂ ಯಾಕೆ ಬಂದಿಲ್ಲ, ಯಾರ್ಯಾರಿಗೆ ಬಂದಿಲ್ಲ ಮತ್ತು ಯಾರ್ಯಾರಿಗೆ ಬಂದಿದೆ ಅಂತ ನೋಡೋಣ. PM Kisan ಯೋಜನೆ 20ನೇ ಕಂತು ಈಗಾಗಲೇ ಆಲ್ರೆಡಿ ಪ್ರಧಾನ ಮಂತ್ರಿಯವರು ಈಗಾಗಲೇ ಮೊದಲನೇ ಫೈಲ್ನ ಪಾಸ್ ಮಾಡಿದ್ದಾರೆ. ಸೊ ಅದಕ್ಕೆ PM Kisan ಯೋಜನೆ ಕೆಲವೊಂದಿಷ್ಟು ರೈತರಿಗೆ ಈಗಾಗಲೇ 2000 ರೂಪಾಯಿ ಹಣ, 20ನೇ ಕಂತಿನ 2000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಇನ್ನೂ ಒಂದು ಪ್ರಶ್ನೆ ಏನಂತಂದರೆ, ಕೆಲವೊಂದಿಷ್ಟು ರೈತರು ಹೇಳ್ತಾ ಇದ್ದಾರೆ ಒಂದು ವಾರದಿಂದ PM Kisan ಯೋಜನೆ 20ನೇ ಕಂತು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಹೌದು, ಈಗಾಗಲೇ 20ನೇ ಕಂತು ರೈತರ ಖಾತೆಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವು ರೈತರಿಗೆ ಜಮಾ ಆಗಿಲ್ಲ. ಅದು ಯಾಕೆ ಅಂತಂದರೆ ಕೇಂದ್ರ ಸರ್ಕಾರದಿಂದ ಒಂದು ಅಪ್ಡೇಟ್ನೂ ಕೂಡ ಕೊಟ್ಟಿದ್ದಾರೆ. ಏನಂತಂದರೆ, ನಿಮ್ಮ ಖಾತೆಗೆ 19ನೇ ಕಂತು ಮತ್ತು 20ನೇ ಕಂತಿನ ಎರಡೂ ಕಂತಿನ ಹಣ ಬಂದಿಲ್ಲ ಅಂತಂದರೆ ನಿಮ್ಮ ಖಾತೆಯಲ್ಲಿ ಏನೇನು ತೊಂದರೆ ಇರ್ಬೋದು ಅಂತ ಚೆಕ್ ಮಾಡ್ಕೊಳ್ಳಿ. ಅದೇನೆಂದರೆ ಭೂಮಿ ದಾಖಲೆಗಳು ಮಿಸ್ಮ್ಯಾಚ್ ಕೂಡ ಆಗಿರ್ಬೋದು, ಇಲ್ಲ ನೀವು eKYC ಅಪ್ಡೇಟ್ನ ಮಾಡಿಸಿಲ್ಲದೆ ಇರ್ಬೋದು. ಇನ್ನೂ ಕೆಲವು ಕಾರಣ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗದೆ ಇರ್ಬೋದು, ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗದೆ ಇರ್ಬೋದು, ಅಥವಾ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೂ ಕೂಡ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸದೇ ಇರ್ಬೋದು. ಈ ವಿಷಯಗಳು ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ. ಏನಂದರೆ ಈ ನಾಲ್ಕು ವಿಷಯಗಳು ಅಪ್ಡೇಟ್ ಆಗಿಲ್ಲ ಅಂತಂದರೆ ನಿಮ್ಮ ಖಾತೆಗೆ PM Kisan ಯೋಜನೆಯ 20 ಮತ್ತು 19ನೇ ಕಂತು ಬಂದಿರಲಿಲ್ಲ. ಸೊ ಈಗಾಗಲೇ 20ನೇ ಕಂತು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೀವು ಕೂಡ ಎಲ್ಲ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟು ಮತ್ತು eKYC ಅಪ್ಡೇಟ್ಗಳನ್ನು ಮಾಡ್ಕೊಳ್ಳಿ ಬ್ಯಾಂಕ್ ಖಾತೆಗೆ ಹೋಗ್ಬಿಟ್ಟು. ಇನ್ನೂ ಏನಂದರೆ ಕೆಲವೊಬ್ಬರಿಗೆ 4000 ಹಣ ಬರ್ತಾ ಇದೆ, ಕೆಲವೊಬ್ಬರಿಗೆ 2000 ಹಣ ಬರ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಏನು ಸೂಚನೆ ಅಂದರೆ, ಈ ಕೆಲವೊಂದಿಷ್ಟು ರೈತರಿಗೆ 4000 ಹಣ ಬಂದಿದೆ, ಇನ್ನು ಕೆಲವೊಂದು ಇಷ್ಟು ರೈತರಿಗೆ 2000 ಹಣ ಬರ್ತಾ ಇದೆ. ಅದು ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆ ಅಂದರೆ ಫ್ರೆಂಡ್ಸ್, ಯಾರ್ಯಾರಿಗೆ 19ನೇ ಕಂತು ಮತ್ತು ಹಾಕಿಲ್ಲ, ಅಂದರೆ 19ನೇ ಕಂತು ಯಾರ್ಯಾರಿಗೆ ಜಮಾ ಆಗಿಲ್ಲ, ಸೊ ಅದನ್ನು ಸೇರಿಸ್ಬಿಟ್ಟು ಕೆಲವೊಂದಿಷ್ಟು ರೈತರಿಗೆ 19ನೇ ಕಂತಿನ ಹಣ ಮತ್ತು 20ನೇ ಕಂತಿನ ಹಣ ಎರಡೂ ಹಣವನ್ನು ಕೂಡ 4000 ರೂಪಾಯಿ ಜಮಾ ಮಾಡ್ತಾ ಇದ್ದಾರೆ. ಇನ್ನು ಯಾರ್ಯಾರಿಗೆ 19ನೇ ಕಂತಿನ ಹಣ ಜಮಾ ಆಗಿದೆ, ಅವರಿಗೆ 20ನೇ ಕಂತು 2000 ಮಾತ್ರ ಜಮಾ ಆಗ್ತಾ ಇದೆ. ಅಂದರೆ 18ನೇ ಕಂತು ಎಲ್ರಿಗೂ ಆಲ್ಮೋಸ್ಟ್ ಎಲ್ಲ ಭಾರತದ ಸರ್ಕಾರದ ಎಲ್ಲ ರೈತರಿಗೂ ಬಂದಿದೆ. ಸೊ ಇಲ್ಲಿ 19 ಮತ್ತು 20ನೇ ಕಂತು ಯಾರಿಗೆ ಬಂದಿಲ್ಲ, ಅವ್ರಿಗೆ 19 ಮತ್ತು 20ನೇ ಕಂತು ಎರಡೂ ಕಂತಿನ ಹಣ 4000 ಜಮಾ ಆಗ್ತಾಯಿದೆ. ಇನ್ನು 19ನೇ ಕಂತು ಯಾವ ಯಾವ ರೈತರಿಗೆ ಬಂದಿದೆ, ಅವರಿಗೆ 20ನೇ ಕಂತಿನ 2000 ಹಣ ಮಾತ್ರ ಜಮಾ ಆಗ್ತಾಯಿದೆ. ಸೊ ಇದಿಷ್ಟು ಇವತ್ತಿನ ಕೇಂದ್ರ ಸರ್ಕಾರದ ಅಪ್ಡೇಟು. ಅಂದರೆ PM Kisan 20ನೇ ಕಂತು ಕೂಡ ನೀವು ಕೇಳ್ತಾ ಇದ್ದಂತೆ 20ನೇ ಕಂತು ಈಗಾಗಲೇ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೂ ಕೂಡ 20ನೇ ಕಂತು ಬರುತ್ತೆ. ಅದಕ್ಕೆ ನೀವು ಮಾಡಿಸ್ಬೇಕಾಗಿರೋ ಕೆಲಸ, ನಿಮ್ಮ ಭೂಮಿ ದಾಖಲೆಗಳು ಮಿಸ್ ಮ್ಯಾಚ್ ಆಗಿದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಭೂಮಿ ದಾಖಲೆಗಳು ಮಿಸ್ ಮ್ಯಾಚ್ ಆಗಿದ್ದರೆ PM Kisan ಹಣ ಬರೋದಿಲ್ಲ. ಇನ್ನೂ ಒಂದಂದರೆ eKYC ಕಂಪಲ್ಸರಿಯಾಗಿ ನೀವು eKYCನ ಅಪ್ಡೇಟ್ ಮಾಡಿಸ್ಲೇಬೇಕಾಗುತ್ತೆ. eKYC update ಆಗಿಲ್ಲ ಅಂದರೆ ನಿಮ್ಮ ಈ PM Kisan ಹಣ ಬರೋದಿಲ್ಲ. ಇನ್ನು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ, ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೂ ಕೂಡ ಇವಾಗ ರೀಸೆಂಟಾಗಿ ನೀವು ಅಪ್ಡೇಟ್ ಮಾಡಿದ್ದೀರಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಇವೆಲ್ಲ ಅಪ್ಡೇಟ್ಗಳನ್ನು ಚೆಕ್ ಮಾಡ್ತಾಯಿರಿ ಆಗಾಗ. ನಿಮ್ಮ PM Kisan ಹಣ 20ನೇ ಕಂತು ಬಂದೇ ಬರುತ್ತೆ. ಸೊ ಇದಿಷ್ಟು ಇವತ್ತಿನ ಸುದ್ದಿ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಮುಗಿಸೋಣ ಫ್ರೆಂಡ್ಸ್. Thank you.